Okay, bye
bye. ನಮ್ಮ ಅಣ್ಣ ಒಬ್ಬ ಎಲ್ಲಿ ಹೋಗ್ಯಾನ? ಏ ವೈನಿ ಅದಳ.
ಅಯ್ಯ ಯಾಕಪ್ಪ?
ಅಣ್ಣ ಎಲ್ಲ ವೈನಿ?
ಅಣ್ಣ ಇಟ್ಟತನ ಇಲ್ಲೇ ಕೂತಿದ್ದ, ಅವ್ನ ಜೋಡಿ ಮಾತಾಡಿ ಅವ ಎದ್ದು ಹೋಗೋದಕ್ಕನ ಇಲ್ಲಿ ಕುಂತೀನಿ ನೋಡ್.
ಹೌದು ವೈನಿ, ಒಂದು ವಿಷಯ ಹೇಳ್ಬೇಕಾಗಿತ್ತು ನಿನ್ನ ಮುನ್ನ.
ವಿಷಯ ಏನಪ್ಪಾ ಅಂತದ?
ಹಾಂ. ಏನಿಲ್ಲ ಬಿಡುವ, ಇನ್ನೊಮ್ಮೆ ಹೇಳ್ತಾನ.
ಏ ಹೇಳಪ್ಪ ಹೇಳ.
ಇಲ್ಲಿ ಬಿಡುವ, ಯಾಕೋ ಒಂದು ಅಂಜಿಕೆ ಬರತೈತಿ ನನಗೂ.
ಯಾಕ ವೈನಿ ಅಂತಿ ನನ್ ಮುಂದೆ ಹೇಳಾಕ ಅಂಜ್ತಿ? ಹೇಳ ಏನ
ಹಂಗಾಗಿಲ್ಲ ಅದು ವೈನಿ. ಹೋಲ್ ಬಿಡು, ಇನ್ನೇ ಒಂದು ಊಟಕ್ಕೆ ಏನೈತಿ?
ಹೇಳಪ್ಪ ಹೇಳ. ಹೇಳುತನ ಊಟ ಕೊಡಂಗಿಲ್ಲ ನೋಡ.
ಅಲ್ಲಿ ನುಚ್ಚ ಮಜ್ಜಿಗೆ ಐತಿಲ್ಲ.
ನುಚ್ಚ ಐತಿ, ಮಜ್ಜಿಗೆ ಐತಿ, ರೊಟ್ಟಿ ಅದಾವು, ಒಣಗಿ ಐತಿ, ಎಲ್ಲಾ ಐತೆ.
ಹ್ಞೂ
ಫಸ್ಟ್ ಈಗ ಹೇಳೀಗ.
ಹ್ಞೂ ಯಾಕಾರ ಹೇಳ್ತ ನಾನು ಇಲ್ಲ ತಡಿ. ವೈನಿ
ಅಯ್ಯ ನಮ್ಮಪ್ಪ ಹೇಳ.
ಏ ನಂಗೆ ನಿನ್ನ ನೋಡ್ರಿ ಅಂಜಿಕೆ ಬರ್ತೈತವ.
ಯಪ್ಪ ನಾ ಏನ್ ಮಾಡ್ತೀನಿ ಹೇಳ, ನಾ ನಿಮ್ಮವ್ವ ಇದ್ದಂಗ ಅದನ್ ಹೇಳ.
ಅದ ಆಚೆ ಕಡೆ ಓಣಿ ಹೋಗಿದ್ನೆ,
ಅಚ್ಚಿರೆ ಓಣಿಗೆ ಹೋಗಿದ್ದೆ,
ಅದ ಒಂದು ಹುಡುಗಿ ಬಂಡೆ ತಿಕ್ಕತ್ತಿದ್ದಳ.
ತಿಕ್ಕಾತಿದ್ಲ?
ಆಕಿ ನನ್ನ ನೋಡಿ ನಕ್ಕಳವ.
ಹೌದು, ನಕ್ಕರ್ ನಗೋಳಕ್ ನೀನ್ ಪುರ್ತಕ್ ನೀ ಬರ್ಬೇಕಿಲ್ಲ.
ಹಾಂ, ಅವ ನಮ್ಮ ದೋಸ್ತ ಅದಾನಲ್ಲ ಅವ ಕೊಬ್ರ, ಅವ್ನು ನಿನ್ನ ನೋಡಿ ನಗತ್ತಾಳ ಅಂತ ಹೇಳ್ದ.
ಆ ಕೊಬ್ರಾಕಂತ್ರಿ ಮಾಡಾಕ್ ದಗದಿಲ್ಲ, ಅದ್ ಸ್ವಾರ್ಗೆ ಸೊನಾರ್ಗೆ ಅರುಗೇಡಿ ಅದ.
ಹ್ಞೂ, ಎಲ್ಲಾರನ್ನ ಕೆಡಿಸ್ತಾನ ವೈನಿ ಅವನ, ಅಂತ ಹುಡುಗಲ್ಲ.
ಅವ್ನ ಜೊತೆ ಕೂಡ್ಬೇಡ ಯಪ್ಪ ನೀ. ಅದ್ ಹಬ್ಬ ಏನ್ಗತೆ ಮೋತಿ ಮಾಡ್ಕೊಂಡ್ ಕ್ಯಾ ಸುಮಾರ್ ಐತದ.
ಹೌದು ವೈನಿ, ಅದಕ್ಕಾಗಿ ನಾನು ಫೋನ್ ನಂಬರ್ ಕೊಟ್ಟಳ ವೈನಿ.
ಫೋನ್ ನಂಬರ್ ಕೊಟ್ಲು?
ಹ್ಞೂ,
ಏನ ಕೆಂಪಿ ಏನ್ ಹೇಳ್ತಾನ?
ಏನಿಲ್ಲ, ರೊಟ್ಟಿ ನುಚ್ಚ ಹಚ್ಕೊಡ್ನತಿದ್ದವ. ಯಪ್ಪ ಹಚ್ಕೊಂಬರ್ಲಿನ?
ಆ ಉಪ್ಪಿನಕಾಯಿ ಅಟ್ ಹಚ್ಚ ವೈನಿ.
ಹಾ, ಅತ್ತ ಒಂದಿಟ್ ಖಾರನ ಹಚ್ಕೊಂಡ್ ಬರ್ತೇನೆ.
ಹಾಂ, ಹಚ್ಚ, ಹಸಿ ಖಾರ ಹಚ್ಚ ವೈನಿ.
ಹಚ್ಕೊಂಬ ಅಂದ್ರ ರೊಟ್ಟಿ ಹಚ್ಕೊಂಬ ವೈನಿ ಅಂತ ಅನ್ನತಿದ್ದವ.
ಊಟ ಮಾಡಿಲ್ಲಣ್ಣ?
ಹಾ ಏಯ್ ಕುಂಡ್ರಲ್ಲಿ
ಊಟ ಮಾಡಿಲ್ಲ?
ರೊಟ್ಟಿ ಹಚ್ಕೊಂಡ್ ಬರ್ತೇನ್ರಿ ಅವಂಗ.
ಕೊಂಡ್ರೆ ನಿನ್ನ ರೊಟ್ಟಿ ಮನೆಗೆ ಎಲ್ಲ ಕೇಳೈತಿ ಕೊಂಡ್ರೆ.
ರೊಟ್ಟಿ ಒಣಗಿ ಹಚ್ಕೊಂಡ್ ಬಾ ಅನ್ನತಿದ್ರಿ ಅವ.
ರೊಟ್ಟಿ ಮನೆಗೆ ಯಾಕೆ ಫೋನ್ ಇರ್ತಾವ?
ಇಲ್ಲ ಇಲ್ಲ ಹಂಗ ಅಂದಿಲ್ಲವ.
ಹಾ
ಅಣ್ಣನ್ ಫೋನ್ ಮನ್ಯಾಗ ಐತೆ ಅಂತ ತಗೊಂಡ್ ಹೋಗ್ಯಾನ ಅಂತ ಕೇಳಿದ್ರಿ ಅವ.
ಹಾ ಅದನ್ನ ಕೇಳಿದ್ ಬಿಡ. ಮತ್ ಬಾಂಡೆ ತಿಕ್ಕುದ ಇದನ್ನೇ ನಿಂದ
ಅಲ್ಲಣ್ಣ, ಗಾಡಿ ತೊಗೊಂಬರತ್ತಿದ ಹೊಂಟಿದ್ನ್ಯಾ, ಅವಾಗ ಬಾಂಡೆ ತಿಕ್ಕಾತಿದ್ದ ಕೊಬ್ರಾಗಳು ಅವ ಅಂತ
ಏನಲ್ಲನ? ಹ್ಮ್
ಹಾ
ಹೇಳತ್ತಿದ್ನಿ. ಆವ ನಾನು ಕೂಡಿ ಬಂದು
ಏ
ಆ ಹೆಬ್ಬಾವಿನ ಮೋತ್ಯಾವ ಅದಾನ್ಲ ಪಾಪ, ಅವ್ರವ ಸಮಾಧಾನ ಬಾಳ. ಅವ್ರವ ಬಾಂಡೆ ತಿಕ್ಕಾತಿ ಅಂತ ಹೆಬ್ಬಾವಿನ ಮೋತ್ಯಾವ ಎಲ್ಲಾ ಬಾಂಡೆ ತಂತಂತ ಇಡಾತಿದ್ದಂತಲ್ಲಿ.
ಇದು ಎದ್ರದ್ದು
ಇದು ಕಟ್ಟಿಗೆ ಆ ಕಡೆ ಇಡಣ್ಣ ಇದನ್ನ.
ಕಟ್ಟಿಗಿದೆ.
ಗಂಡ ಬಿದರೈತಿ. ಇಬ್ಬರನ್ನು ಎಡ್ ಜಾಡಿಸಿನಲ್ಲ ಬರೋಬ್ಬರಿ ಬಗಳ್ತೀರಿ ನೀವು. ಎದ್ದಕ್ಕಿದ್ದಂಗೆ ಹೇಳೇ ಏನಾಗೈತೆ?
ಇಲ್ಲ ಅಣ್ಣ, ನಾ ಏನು ಮಾಡಿ ನೀ ಹೇಳ್ಬೇಡ.
ಏನ್
ಹೇಳ.
ಅಲ್ಲ, ಹೊಟ್ಟೆ ಹಸುವ ಭಾಳ ಐತಿ.
ನೀ ಇದ್ಕಿದ್ದಂಗ ಹೇಳ, ಏನ್ ಹೇಳತ್ತಿದ್ ಬಗಳತ್ತಿದ್ದೆ ಅಲ್ಲಿ ಬಗಳ.
ಅಂದಸ್ತರಿ ಯಾಕ್ ಬಿಡ, ಈ ಎಲ್ಲಾರು ಟೈಮ್ದಾಗ ಆಗುದ್ ಆಗುದೇನ. ಮತ್ತ ಅವ್ ಮದ್ವಿ ವಯಸ್ಸಿಗೆ ಬಂದಾನು.
ನಾ ಮದ್ವಿ ವಯಸ್ಸಿಗೆ ಬಂದಿಲ್ಲ ಅನ್ನತಿಲ್ಲ, ಇದ್ಕಿದ್ದಂಗ ನಿನ್ನ ಮುಂದೆ ಏನ್ ಹೇಳತ್ತಿಲ್ಲ ಅದನ್ನ ನನ್ನ ಮುಂದೆ ಬಗಳತ್ತ ಹೇಳ.
ಹೇಳಪ್ಪ ನೀ, ನಾ ಅದನ್ ತಗೋ ಹೇಳಿ ಹೇಳಿ.
ಒಂದ್ ನಿನಗೆ ಹೇಳಕ್ ಧೈರ್ಯ ಬರಲ್ತೀನಿ, ನನಗೆಲ್ಲಿ ಹೇಳಕ್ ಧೈರ್ಯ ಬರಲ್ಲ.
ನೀ ಹೇಳ, ನೀ ಮುಂದ್ ಬಂದಿದ್ದಕ್ ನಾ ಅದೇನ್ ನೋಡಂಕೆ. ಅವ್ ಏನಾರ ಹಂಗ ಹಿಂಗ ಬಾಡ ಅಂತಂದ್ರ ಉಪವಾಸ ಕೆಡವಿನ ಅಂತಂದ್ರ ತಾನ ಹ್ಞೂ ಅಂತಾನ, ಸುಮ್ ಹೇಳಿ.
ಇವ್ರವ್ನ ಏನ್ ಮಾತಾಡ್ಸತ್ತಾರ? ಏ
ತಡೀರಿ ನೀವು ಹಿಂಗ್ ಕೌ ಕೌ ಮಾಡ್ಬೇಡ್ರಿ. ಆ ಹುಡುಗ ಅನ್ಸತಿ ಮೊದಲು ಸಣ್ಣದೈತದ,
ಓಹೋ ಸಣ್ಣದೈತಿ.
ಸಮಾಧಾನ ಹಿಡ್ರಿ ಅಟ್ಟ. ಯಪ್ಪ
ಅಲ್ಲಿ ಮೆಡಿಕಲ್ಗೆ ಹೋಗಿ ನಿಪ್ಪಲ್ ತಗೊಂಬಂದ್ ಬಾಯಕ್ ಕೊಡ, ಸಣ್ಣ ಹೋದಾನವ.
ಆಗೋತ್ ಬಿಡ್ರಿ, ಈಗ ಮದ್ವೆ ವಯಸ್ಸಿಗೆ ಬಂದಾನವ.
ಮತ್ ಮದ್ವಿ ವಯಸ್ಸು ಸಣ್ಣಕೈತಿ ನಿನ್ನ ನಾವು ನೆರ್ದವಳೆ.
ಕುರಿ ಅಲ್ಲಿ ದಿಪ್ಪ ಇರ್ತಾವ, ನಾವ ನಿಪ್ಪಲ್ದಾಗ ಪಾರ ಐತಾವ.
ನೀ ಅದೇನೋ ಒಂಥರಲ್ಲ ಮೆಟ್ಲು ಹೊಡ್ಸವ ನನ್, ನೀ ಏನಾರ ಹೇಳಿ ಕ್ಯಾಸ್ ಮ್ಯಾನೇಜ್ ಮಾಡ್ಬೇಕಂತಂದ್ರ.
ಇಲ್ಲ ಇಲ್ಲ ಹೇಳ.
ರಿಯಾ ಅವಂದು ವಯಸ್ಸಾತ ಆತ್ ಹೆಸರು
ವಯಸ್ಸಾತು ಮುಂದೇನ ಮುಂದೆ ಮುಂದೆ.
ಹೆಣ್ ನಾವ್ ಹುಡ್ಕುದಂತಂದ್ರ ತ್ರಾಸ. ಈಗ ನೀವ ಏನ್ ಅಲ್ಲಿ ಹೆಣ್ಣಿದ್ರು ನೋಡಿ, ಇಲ್ಲಿ ಹೆಣ್ಣಿದ್ರು ನೋಡ್, ಅಂತ ಹುಡುಗಿ ಅದ್ ಹಿಂತ್ ಹುಡುಗಿ ಅಂತ ಹಂಗಾತ್ ಹಿಂಗಾತ್ ಅಂತ ಹುಡ್ಕುದ್ ಒಣ ಹೊಸ ಬರ್ರಿ. ಈಗ ಅವಂಗ ಇಷ್ಟಪಟ್ಟು ಅಕಸ್ಮಿಕಾಗ ಅವ ಹುಡುಗಿ ನೋಡ್ಕೊಂಡಿದ್ರ ಅಗದಿ ಚಲೋ ಅಲ್ಲ, ನಮಗ ಹುಡ್ಕೋ ತ್ರಾಸಿಲ್ಲ.
ಓಹೋ ಹೋ ಹೋ ಹೋ.
ಖರ್ಚು ಉಳಿತಾವ ಅಣ್ಣ, ಹೆಣ್ ನೋಡಕ್ ಹೋಗುದ.
ಹ್ಮ್ ಹ್ಮ್
ಹಾ ವೈನಿ ಮೈದಿಂದ ಭಾರಿ ಐತೆ ಜೋಡಿ.
ಯಾವ್ದು ನಿಗ್ರಿಲ್ಲ.
ಹಾ
ಹುಡುಗಿ ಅವಂಗ ಇಷ್ಟ ಆಗ್ಯಾಳು, ಅವಂಗು ಹುಡುಗಿ ಇಷ್ಟ ಆಗ್ಯಾಳ ಅಂದ್ಬಾಕ್ ಮುಂದ್ ಹೋಯ್ತ.
ಯಾವಕ್ಕೆ ಹೋಕೆ
ಆಕೆ ಮಾಲಾಶ್ರೀ ಅಂತೆ.
ಮಾಲಾಶ್ರೀ ಯಾರು ಯಪ್ಪ?
ಅಲಾಸ್ರಿ ಆಕಿ ಹಿಡ್ದಾಮಾಗ್ಯಾಳು ಈಗ.
ಪಿಕ್ಚರ್ದಾಗಿನ್ ಮಾಲಾಶ್ರೀ ಬೇಕ ನೋಡಿ ಚಂದ ಮಾಡ್ಲಿ.
ಏ ಯವ್ವ, ಆ ಮಾಲಾಶ್ರೀ ಅಲ್ಲ,
ಮತ್ ನಾ ಅದ
ಹಾ ಮತ್ತ
ಈಕಿ ನಮ್ಮ ಇಲ್ಲಿ ಗೌಡ್ರ ಮಾಲಾಶ್ರೀ.
ಗೌಡ್ರ ಮಾಲಾಶ್ರೀ ರೀ ಯಾರನ್ನತನ್ರಿ?
ಹಾ
ಇಲ್ಲಿ ನಮ್ಮೂರಾಗ.
ಹಾ,
ನನಗೂ ಒಂದು ಹರಿಯವತ್ತ.
ಆ ಹುಡುಗಿ ಬೆಂಗಳೂರು ಕಲಿಯಾಕಿತ್ತದ.
ಗೌಡ್ರ ಅಂದ್ರ ಯಾರ್ದಾರ ನಮ್ಮ ಊರಾಗ
ಒಂದ್ ಮಿನಿಟ.
ಹುಡುಗಿ ಬಿ ಮಾಡದೈತಂತ, ENC branch ಅಂತ,
ಅದೇನು ಮನ್ಸು ಹುಡುಗಾಡ್ಕೊತಕೈತಿ ನಾನು ಕುರುಬ ಏಳನೇ ಸಾಲಿ ಕಲ್ತಾವನ.
ಅದೇ electronics and communication software
ಅದ ಅಂತೀನಿ.
electronics communication.
engineer ಅಣ್ಣ, ಸಾಫ್ಟ್ವೇರ್ ಇಂಜಿನಿಯರ್ ಆಕೈತಿ ಹುಡುಗಿ ಅದು.
ಹಾಂ ಹಾಂ ಇಟ್ಟು ಹೇಳ.
ಅದು
ಯಾವ್ದೋ ಒಂದ್ ಇಂಜಿನಿಯರ್ ಬಿಡ್ರಿ, ನಮ್ಗೆಲ್ಲ ಅದ್ ಯಾಕ್ ಬೇಕ, ಅವ್ರ ಇವ್ರು ಚಂದ ಇದ್ರ ಸಾಕ. ಇದ ಗೌಡ್ರ ಅಂದ್ರ ಯಾರ್ ಗೊತ್ತಾಗೋತ್ ನಮ್ಗೂ.
ಗೌಡ್ರಿ ಯಾರು ಆಗೋರ್ಕ ಬಿಡ. ಏನಾತು
ಆ ಹುಡುಗಿ ನನ್ನ ಇಷ್ಟಪಟ್ಟಾಳ ಅಂತ.
ಎಂದಿಂದಪ್ಪ?
ನಾ ಏನ್ ಆಕಿ ನೋಡಿಲ್ಲ ಅಣ್ಣ.
ಹಾ
ಆಕ್ಯಾಗೆ ನಾನು ನೋಡಿ ನಕ್ಕಳ, ಫೋನ್ ನಂಬರ್ ಹೋಗುದಳ.
ಈ ನಮ್ ಹುಡುಗ ಅಂತದ ಅಲ್ರಿ, ನೋಡು ಅಂತ ಮಲ್ಪ ಮತ್ತ.
ನಾ ಅಂತ ಅವಲ್ಪ
ಬಾಂಡೆ ಬೆಳಗುತ್ನ ಅಕ್ಕೆ ನೋಡ್ಲೋ ನೀನ್ ನೋಡಿದ?
ಇಲ್ಲ, ಆಕೆ ನೋಡಿ ನಕ್ಕಳಣ್ಣ, ನಂಬರ್ ಹೋಗುದಳ, ಚೀಟಿ ಬರ್ದ
ನಕ್ಕವ್ರೆಲ್ಲ ಪ್ರೀತಿನ ಮಾಡ್ತಾರೋ?
ಅಲ್ಲಿ ನಂಬರ್ ಬರ್ದ ಹೋಗುದಳ ಅಣ್ಣ.
ಹಾ
ಆಕಿಗೆ ಹಂಗ ಬೇಕಾಗಿ ನಕ್ಕ ಕ್ಯಾಸ್ ಆಕಿ ಅವ್ನ ನಂಬರ್ ಕೊಟ್ಟಾಳ್ರಿ, ನೀವ್ಯಾಕ್ ತಪ್ಪ ತಿಕ್ಕೋತೀರಿ? ಅಲ್ಲೇ ನೋಡ್ರಿ, ಇವ್ ಹೋಗ್ಯಾನ, ಇವ್ನ ಜೊತಿ ಒಬ್ಬ ಹೋಗಿಲ್ಲಿರ, ಇವ್ನ ದೋಸ್ತ್ಗಳು ಎಲ್ಲಾರು ಹುಡುಗಿರ್ತಾರ.
ನಂಬರ್ ಕೊಟ್ಟಾಳು.
ಆ ಕೊಬ್ರ ಇದು ಜೋಡಿನ ಇರ್ತೈತಿ ಅದ. ಆ ಹುಚ್ಚ ಮಂಗ್ಯಾಗ ಅದು ಕೊಟ್ಟಿಲ್ಲಕಿ ಇದು ಕೊಟ್ಟ ಅನ್ಬೇಕ, ಅರ್ಥ ಮಾಡ್ಕೊರಿ.
ಈಗಿನ ಕಾಲದಾಗ ಭಾಳ ಹುಷಾರ ಹುಡುಗ್ಯಾರ, ಭಾಳ ಕೆಟ್ಟಿರ್ತಾರ. ಇಲ್ಲೊಳ್ಳೆ ಇನ್ನೊಬ್ಬನ ಪ್ರೀತಿ ಮಾಡ್ತಿರ್ತಾರ, ಮತ್ತೊಬ್ರ ಜೋಡಿ ಪಿಕ್ಚರ್ ನೋಡ್ತಿರ್ತಾರ.
ಆದ್ರೆ ನಾವು ಹುಡುಗಿ ಹಂಗಿಲ್ಲ ಆಕೆ.
ಏ ಒಮ್ಮೆ ಮಿಗಿಲಿ ಹೆಂಗೆ ಹೇಳ್ತೀವ? ಏ ಒಮ್ಮೆ ಮಿಗಿಲಿ ಹೆಂಗೆ ಹೇಳ್ತೀನಿ ನಾ ಹುಡುಗಿ ಹಂಗಿಲ್ಲ ಅಂತೇಳಿ.
ಯಪ್ಪ ನಿನಗ ಹುಡುಗಿ ಬಗ್ಗೆ ಎಲ್ಲಾ ಗೊತ್ತೈತಿ?
ಏನು 3-4 ವರ್ಷ ಗೊತ್ತಿದ್ದವ್ರ ಅಂತ ಹೇಳ್ತಾನ.
ಹಂಗಲ್ಲ, ಹುಡುಗಿ ಬಗ್ಗೆ ಎಲ್ಲಾ ಗೊತ್ತೈತಿ, ಎಲ್ಲಾ ತಿಳ್ಕೊಂಡಿ.
ಒಂದು ಸಲ ಭೇಟಿಯಾಗಿನ ಮನಿ
ನೋಡಿ ಒಂದ್ಸಲ ಭೇಟಿಗೆ ಅನ್ನತ್ ನೋಡು, ಒಂದ್ಸಲ.
ಹಾ ಹಾ, ಒಂದ್ಸಲ ಫುಲ್ ಭೇಟಿಯಾಗಿ ಮಾತಾಡ್ತಾ ಅಂತ ಹೇಳಿ ನನ್ನ.
ಫುಲ್ ಭೇಟಿ ಅಂದ್ರೆ ಏನ್ ಎಲ್ಲ ಮುಗಿಸ್ಕೊಂಡ್ ಬರೋರ ಆ ಕಡೆಯಿಂದ?
ಯಪ್ಪ
ಮತ್ತೆಂತ ಮಾತು ತಮ್ಮನಿಂದ ಒಂದ್ಸಲ ಬಿಟ್ಟಾಗ ಎಲ್ಲಾ ಮಾತಾಡ್ತೀವಿ ಅಂತಂದ್ರ ಏನಿದಾರ ಅರ್ಥ?
ಅಲ್ಲ ಮಾತುಕತೆ ಏನ ಅಂತ
ಈಗ ಹುಡುಗಿನ ಮೊದಲ ಒಪ್ಪಿಸ್ಕೋ, ಕೇಳ್ಕೊ.
ನಿನ್ ಮಾತು ಹೇಳ್ತೇನೆ ಕೇಳ.
ಹಾ
ನಿನ್ನ ಪ್ರೀತಿನ ಅಡ್ಡ ಬರಂಗಿಲ್ಲ.
ಹಾ
ಇದು ಒಂದೇದ್. ಎರಡನೇದ್ ಏನಾರ ಅದು ಡೂಪ್ಲಿಕೇಟ್ ಹೊಂಡಿತು ಇದನ್ನ ತೆಗಿತೇನೆ ಇದನ್ನ.
ನಾ ಊಟ ಹಚ್ಕೊಂಡ್ ಬರ್ತೇನೆ ತಡ್ರಿ.
ಇದು ಮೂರು ಮಟ್ಟ ನಿನ್ನೆಲ್ಲ ನಿನ್ನೂ ಜಾಡಿಸ್ತೇನಿಲ್ಲ, ನಿನ್ನೂ ಜಾಡಿಸ್ತೇನಿಲ್ಲ, ನಿನ್ನ ನೀ ಯಾಕೆ ತಂಗಿದೇನಿಲ್ಲ. ಈ ನಮ್ಮನಿ ಸಪೋರ್ಟ್ ಮಾಡ್ರಿ ಬಿಟ್ಟಾನು ಅವ.
ಏನ್
ಇಂದೊಬ್ಬ ಗಂಟು ಬರ್ತಾಳ, ನಾಳೆ ಒಬ್ಬ ಗಂಟು ಬರ್ತಾಳ.
ಏನ್ ದಿನ ಒಬ್ಬೊಬ್ರಿಗೆ ಗಂಟ್ ಬೆಳಕೆ ನನ್ ತಮ್ಮನ ಏನ್ ಇದನ್ ಮಾಡಿರ ನಮ್ಮ ಮೈದನೇನ?
ಏ ಇಂದ ಭೇಟಿ ಅದಕ್ಕಿಂತ ಚಂದ ನಾಳೆ ಸಿಕ್ಕಳಂದ್ರ ಇವಾಗ ಮತ್ತ ಅಕ್ಕಿ ಕೊಡಿ ಬಂದತ್ತಲ್ಲ ಅವ.
ಏನು ಹಂಗ ಹಿಂಗ್ ಮಾಡಿ ಮತ್ತ
ಇಲ್ಲ ಅನ್ನದ ಮನ್ಸಿನಿಂದ ಪ್ರೀತಿ ಮಾಡಿದೆ, ನಿಸ್ವಾರ್ಥ ಪ್ರೀತಿ ನಂದು.
ನೋಡ ನೀವು ಇಬ್ರು ನನಗೆ ವಿಶ್ವಾಸ ನೋಡು. ಇವಂದು ಏನಾರ ದೋ ನಂಬರ್ ಆತು ನಿನ್ನವನು ಇಲ್ಲವಲ್ಲೇ.
ನನಗ್ ನಂಬಿಕೆ ಐತ್ರಿ ಅವ್ನ ಮ್ಯಾಲ, ನನ್ನ ಮಗನ್ಕಿಂತ ಹೆಚ್ಚ ಅವ್.
ಆಯ್ತಾತು ಆತ.
ಆತ್ ತಗೋ, ಆ ಹುಡುಗಿ ಜೋಡಿ ಮಾತಾಡ್ಯಪ್ಪ ನೀನ. ಆ ಹುಡುಗಿ ಅಸಲ್ ನಾ ಹುಂಗಿ ಅಂತಂದ್ರ ಅಟ್ಟ ಪಟಕ್ ನಾ ಮದ್ವಿ ಮಾಡ್ಕೊಂಡ್ ಬಂದ್ಬಿಡು, ಬಾ ತಲಿ ಕಟ್ಸ್ಕೋಬೇಡ.
ಹಾ
ಅವ್ವ ಚಿಟ್ ಮೂಗಿನ ಆಕಿನ ಮದುವೆಗೆ ಹೊಕ್ಕಾಳೆ ಒಮ್ಮೆ ಮಿಗಿಲೆ ಎಲ್ಲ ಮಾತಾಡ್ಲಿ.
ಆ ಮಗು ನೋಡಿ ಇಷ್ಟಪಟ್ರ ತಗೋ.
ಅವ್ರಪ್ಪ ಅವ್ರವ್ವ ಹೊಂದಾಣಿಕೆ ಮಾಡ್ಕೊಲಿ ಮೊದಲ.
ನಿಮ್ಮನ್ನ ನಾನ್ ನೋಡಾಕ್ ಬಂದಾಗ ನನ್ ಮುಖ ಗಿಖ ಏನ್ ನೋಡಿಲ್ಲ, ಬರೀ ನನ್ ಮೂಗ್ ನೋಡಿ ಇಷ್ಟಪಟ್ಟ.
ಏನ ಮೂಗ್ ನೋಡಿದವು, ಮೂಗ್ನ್ಯಾಗಿಂದ ಏನಾರ ಬೇರೆ ನೋಡಿದ್
ಅವನು ಮೊದಲು ಮೂಗ್ ಚಂದ ಕಾಣ್ತು, ಈಗ ಚಂದ ಕಾಣುವತ್ತವ ಮಾರ. ಚಂದ ಅಂದ್ರೆ
ಅಲ್ಲ, ಮೂಗ್ನ್ಯಾಗಿಂದ ನತ್ತದ ನೋಡಿರ್ತಾರಲ್ಲ ಹಿಂಗಂದೆ ಅವನೇ ಅದ ನಾ ಮೂಗ್ನ್ಯಾಗಿಂದ ನೋಡಿದ್ದೇನೆ ಅಂತ ಕೇಳಿ ನಾವು.
ನಾತಾತಿ ನೋಡಿಲ್ಲ, ಮೂಗ್ ಒಂದ ನೋಡಿದಾನ. ಸಣ್ಣ ವಯಸ್ಸಿಂದ ಇನ್ನ ಬುದ್ಧಿನೇ ಬಿಟ್ಟಿಲ್ಲ ನೋಡ. ದೊಡ್ಡ ಆಗಿರಿ ಈಗ ಮದ್ವಿ ವಯಸ್ಸಿಗೆ ಬಂದಿ, ಸಣ್ಣತನ ಕಲ್ಕೋ ಇನ್ನ.
ಹ್ಞೂ ವೈನಿ, ಅದು ನಾಯಿ ಬಾಲಿಗೆ ಪೈಪ್ ಆಗ್ತದ್ರ ವೈನಿ, ಸೀದಾ ಆಗ್ಲ ಅಂತೇಳಿ ಅದು ಮತ್ತೆ ತೆಗೆದು ಕೂಡಲೇ ಹಂಗ ಹಾಕಿದ್ರು.
ಹಾ ಮತ್ತು ಅದ್ ಹಂಗ ಇರ್ತೈತಂತ.
ಅದ ನಾಯಿ ಬಾಲನಿ,
ಅವ್ನ್ ಮುಂದ್ ಮಾತಾಡ್ತೆ ತನ್ ಬಾಯ್ಲೆ ತಾನ ಹೇಳ್ಕೊತಾನ್ ಬಿಡ್ರಿ ಅವ್.
ನೀ ನಾಯಿ ಬಾಲನಿ.
ಹಾಂ
ಹಾ ಇದ ಆಕಿ ಗಂಟು ಬಿದ್ದಾಳ, ಅಕ್ಕಿಗಿಂತ ಚಂದ ಅನ್ನಕ್ಕೆ ನಾಳೆ ಏನಾರ ಗಂಟು ಬಿದ್ರೆ ಅಕ್ಕಿ ಬೆನ್ನ ಹತ್ತಿ.
ಏ ಇಲ್ಲ ಅಣ್ಣ, ಇಲ್ಲ.
ಹಾ ನೀನ ತಲಿ ನಾನು ಕೊಡ್ಲಿ ನೋಡ, ಹೇಳಕ್ಕಿಲ್ಲ ಅಂದಿ ಮತ್ತೆ.
ಆಯ್ತಾಯ್ತು ತಗೋರಿ, ನೀ ಹೋಗ್ಯಪ್ಪ. ಆ ಹುಡುಗಿ ಹೆಂಗ ಏನ ಕೇಳ್ತಾನ ನನಗ ಬರ್ತಿರಲ್ಲ ಜಿಗದಾರ್ನ.
ನಿನ್ನ ಲೋಲೇ
ನೀ ಹೋಗ್, ನೀ ನಾ ವಿಚಾರ್ಸ್ಕೊತಾನ ಹೋಗ್, ನೀ ಎದ್ದಾರ ಹೇಳ.
ನಿನ್ನ ಮತ್ತೆ ಜಾಡ್ಸಿ ಬಿಡ್ತಾನ.
ನೀ ಎದ್ದೆ ಅಂತಂದ್ರ ಹಿಂದಿಗಡ್ಸೆ ಕಾಯಿ ಕುಸುಕನ್ನಂಗಿಲ್ಲ ಹೋಗ, ಅವ್ನ್ ಗೊತ್ತೈತ್ ನನಗ.
ಓ ನೋಡಕ್ಕ ಒಳಗೆ ಕರ್ಕೊಂಡ್ ಹೋಗಿ ಸಡ್ಡಿ ಕರ್ಕೊಂಡ್ ಹೋಗ ಅವ್ನ ಅಣ್ಣನ
ರೊಟ್ಟಿ ಮಾಡಿ ಹಾಕ್ತೇನಿ.
ಹೋಗು ಸೈಡ್ ಕರ್ಕೊಂಡು ಹೋಗಲ್ದ ಮಕ್ಕಳ ಹೋಗು.
ವಾಗಾತೆ ಆ ಹುಡುಗಿ ಹೆಂಗ ಏನ ನೋಡ. ಆ ಹುಡುಗಿ ಅವು ಚಂದ ಅಂತೆ ಮತ್ ಅಕ್ಕಿ ಇಕ್ಕಿ ನಂಬರ್ ತೊಗೊಂಬಂದಿ ಸಾಲ್ಗೇಡಿ
ನೋಡತ್.
ಏ ನಿನ್ನ ಅವನೇ ಅವನ್ ಯಾಕೆ
ಹೇಳತ್ತನ್ ತಡ್ರಿ ಅವಂಗ. ಈಗಿನ ಹೆಣ್ಮಕ್ಳು ಹಂಗ ಹೆಣ್ಮಕ್ಳು ಎತ್ಲ ಮದ್ವೆ ವಯಸ್ಸಿಗೆ ಬಂದ್ರು ಅವ್ರ ಇನ್ನ ಹುಡುಗಿಯರ್ಗತನೆ ಇರ್ತಾರ, ಅದಕ್ಕಾಗಿ.
ಹುಡುಗ್ಯಾರ್ಗತೆ ಇರ್ತಾರದಲ್ಲ, ಮ್ಯಾಲೆಲ್ಲ ತಳ್ಳಕು ಒಳಗೆಲ್ಲ ಬಳ್ಳಕು ಆಗಿರ್ತೈತಿ.
ಅದ್ ಬಿಡ್ರಿ,
ಮ್ಯಾಲಟ ಚಂದ ಕಾಣ್ತಿರ್ತಾವ,
ಊಟ ಹಾಕೊಡ್ತೇನೆ ಬರ್ರಿ ಒಳಗ್.
ಒಳಗ ಬರ್ತಾನಲ್ಲ ಮತ್ತೆ.
ಒಳಗ ಬರ್ರಿ.
ನಿಂದ ಯಾಕೋ ಭಾಳ ಮೂಡ್ಬೇಕನ್ನೋದ್ರಿಂದ
ಹಂಗ
ಏ ಯವ್ವ ಬೇಡ, ಆಗಲಿ ಬೇಡ, ಮಾಡೋದ ಆಗ ಮಾಡ್ತಿದ್ದು ಕುಂಟಾಪಿಲ್ಲಿ ಅದೇನು ಬೇಡ. ಏನ್ ಮಾಡಿದಿ?
ಹೊಳ್ಳಮಳ ಹೇಳಿದ್ದೆ ಹೇಳಂಗಿಲ್ಲ, ನುಚ್ಚ ಮಜ್ಜಿಗೆ ಐತಿ ಬಂದು ಬಾ.
ಆಯ್ತಾಯ್ತು ಮಾಡ. ಅದ್ರಾಗ ಹಸಿ ಖಾರ ತರ್ತಿಲ್ಲ, ಒಂದ್ ಸ್ವಲ್ಪ ಹಸಿ ಖಾರ ಹಾಕು, ನುಚ್ಚ ಮಜ್ಜಿಗೆ ಹಾಕ.
ಅರ್ಧ
Mala ಬಾಯ್ಲಿ ಬಾ ಕುಂದ್ರ. ಎಲ್ಲಿಂದ ಬರಾತಿ?
ಅಮ್ಮ, ನನ್ನ ಫ್ರೆಂಡ್ ಬಂದಿದ್ರು, ಮಾತಾಡ್ಸ್ಕೊಂಡ್ ಬರಕ್ ಹೋಗಿದ್ದೆ.
ಫ್ರೆಂಡ ಬರುದ ನಿನ್ನೆ ಅಷ್ಟ ಬಂದಿದ್ದೀನಿ, ಇಲ್ಲಾರ ಫ್ರೆಂಡ್ ನಿನಗ?
ಇವಾಗ ಹೊಸ್ದಾಗ್ ಒಬ್ರು ಫ್ರೆಂಡ್ ಆಗಿದ್ದಾರೆ.
ಹೊಸ್ದಾಗಿ? ಯಾರವ್ರು?
ಅಮ್ಮ, ನಾನು ನಿಮಗೊಂದು ವಿಷಯ ಹೇಳೋದು ಮರ್ತ್ಬಿಟ್ಟೆ.
ಏನದ?
ನಾನೊಂದು ಹುಡುಗನ ಇಷ್ಟಪಡ್ತಾ ಇದ್ದೀನಿ. ಅದು ಅಮ್ಮ, ಅವನು ತುಂಬ ಒಳ್ಳೆ ಹುಡುಗ ಕಣಮ್ಮ.
ಹುಡುಗನ ಇಷ್ಟಪಡಾತಿದಿ? ಅಲ್ಲ, ನೀ ಬರುದನ್ನ ನಿನ್ನೆ ಬಂದಿದಿ, ಹುಡುಗನ ಇಷ್ಟಪಡಾತಿದಿ ಅಂತಂದ್ರ ಯಾರವ? ಎಲ್ಲವ? ಬೆಂಗಳೂರವ? ಅವ್ ಬೆಂಗಳೂರವ ಹುಡುಗ?
ಆಹಾ ಇಲ್ಲ, ಅಂದ್ರೆ ಎಜುಕೇಶನ್ ಬೆಂಗಳೂರಲ್ಲಿ ಮಾಡಿದ್ದು, ಇದೇ ಊರೇ ಅಂತೆ.
ಇದ್ದ ಊರ ಅಂತೆ?
ಹ್ಞೂ.
ಅಂದ್ರ ನೀನು ಬೆಂಗಳೂರಾಗ ಅಂತ ಗೊತ್ತಿಲ್ಲ ಅವ್ನ ಹುಡುಗ?
ಅಮ್ಮ, ನಂಗೆ ಅಷ್ಟೇ ಹೇಳಿದ್ದು ಕಣಮ್ಮ, ಒಳ್ಳೆ ಹುಡುಗ ಕಣಮ್ಮ, ಪ್ಲೀಸ್ ಅಮ್ಮ, ಮದುವೆ ಆಗ್ತೀನಿ ಅಂದರೆ ಅವನು ಅವ್ರ ಅಪ್ಪ ಅಮ್ಮಂಗೆಲ್ಲ ಅಮ್ಮ ನೀನು ಸಿಟ್ಟು ಮಾಡ್ಕೋಬೇಡ, ಅವ್ರ ಅಪ್ಪ ಅಮ್ಮಂಗೆಲ್ಲ ಹೇಳಿದ್ದಾನೆ. ನಾನು ನಿನ್ನ ಜೊತೆ ಮಾತಾಡ್ಲಿಕ್ಕೆ ಭಯ ಆಗ್ತಾಯಿತ್ತು ಅಷ್ಟೇ ಕಣಮ್ಮ. ಅವನು ಒಳ್ಳೆ ಹುಡುಗ ಕಣಮ್ಮ.
ನೀನ ಬರುದ ನಿನ್ನೆ ಅಷ್ಟ ಬಂದಿದಿ, ಇವತ್ತಾಗ್ಲೇ ಒಂದ್ ಹುಡುಗನ ನೋಡಿದನು ಲವ್ ಮಾಡಿದನು ಅಂತಂದ್ರ ಏನ್ ಅರ್ಥ ಐತಿರ್ದ? ನಿನ್ ಎಜುಕೇಶನ್ ಎಲ್ಲ ಕಂಪ್ಲೀಟ್ ಆಗ್ಬೇಕು, ಒಂದ್ ಕೆಲ್ಸಕ್ ಹತ್ಬೇಕು ಅಂತ ಅನ್ನೋದ್ ವಿಚಾರ ಐತ್ ನಮ್ಗ. ಏನಿದೆ ಎಲ್ಲ ಲವ್ ಅಪ್ಪವ?
ಅಮ್ಮ, ಅವನು ಒಳ್ಳೆ ಹುಡುಗ.
ಒಳ್ಳೆ ಹುಡುಗ? ಒಂದ ದಿವ್ಸನಾಗ ಒಳ್ಳೆ ಹುಡುಗ ಕೆಟ್ಟ ಹುಡುಗ ಎಲ್ಲ ಗೊತ್ತಾಗ್ಬಿಡ್ತೈತೆ ನಿನಗ? ಈ ವಯಸ್ಸನ ಹಂಗ. ಏನ ಅಪ್ಪ ಅದ ನೋಡ್ಕೊತ ಕೂತಿದ, ಲವ್ ಮಾಡಿ ಆತ್ ನೋಡ್ ನಿನ್ ಮಗಳ.
ಏನಾಯ್ತು?
ಇದೇನೇನ್ ಸಾಮಾನ್ಯ ವಿಷಯ ಅಂತ ತಿಳ್ಕೊಂಡಿದೀನಿ?
ನೀ ಸ್ವಲ್ಪ ಸಮಾಧಾನ ತೋರಪ್ಪ, ಸಮಾಧಾನಲೆ ಕೇಳೋಣ, ಮಾತಾಡ್ನು.
ಕೇಳ, ಏನ್ ಕೇಳ್ತಿ ಕೇಳ, ಯಾರವ ಏನ ಕೇಳಲ್ಲ.
ಏನ್ ಕೆಲಸ ಮಾಡ್ತಾನ ಅವ?
ಅದು ಇದು ಏನೋ ಕೆಲ್ಸಕ್ಕೆ ಹೋಗ್ತಾನಂತೆ, ಎಜುಕೇಶನ್ ಆಗಿದೆ, ಜಾಬಿಗೆ ಹೋಗ್ತಾನಂತಪ್ಪ.
ಎಲ್ಲಿ ಬ್ಯಾಂಗ್ಳೂರಾಗ?
ಹ್ಞೂ, ಬೆಂಗಳೂರಲ್ಲಿ.
ಈ ಎಷ್ಟು ದಿವಸ ಆತ ಲವ್ ಮಾಡಾಕತ್ತ?
ಒಂದು 2 ದಿನ ಆಗೈತೆ.
ಈಗ 2 ದಿವಸ?
ಅದು ಇವತ್ತು ಹೊರಗಡೆ ಹೋಗಿದ್ನಲ್ಲ, ಆವಾಗಲೇ ಇಷ್ಟ ಆಗಿದ್ದಾನೆ.
ಒಂದ ದಿವ್ಸಕ್ಕೆ ಇಷ್ಟ ಅದ?
ಅಪ್ಪ, ಅವ್ನು ತುಂಬ ಒಳ್ಳೆ ಹುಡುಗ ಕಣಪ್ಪ, ನೋಡಿದ್ರೆ ಗೊತ್ತಾಗುತ್ತೆ.
ಏ ನಿನ್ನ ಅವನು ಒಂದ್ ದಿವ್ಸಕ್ಕೆ ಏನ್ ಗೊತ್ತಾಕತ್ ಹುಡುಗ ಒಳ್ಳೆವ ಕೆಟ್ಟವ ಅಂತೇಳಿ?
ಅವನ ಹೆಸರೇನ? ಹಾ, ಅವನ ಹೆಸರು ಗೊತ್ತಿಲ್ಲ ನಿನಗ?
ಏ ಸುಮ್ಮರ್ನೆ ಬಡಿಬೇಡ.
ಏನ ಒಂದ ದಿವ್ಸಕ್ಕೆ ಲವ್ ಆಗೈತ, ಅವ್ನ ಹೆಸರು ಗೊತ್ತಿಲ್ಲತ್ತ, ಮತ್ ಏನ್ ನೋಡ್ ನನ್ ಲವ್ ಮಾಡ್ಲಿಕ್ಕೆ?
ಸಮಾಧಾನಲೆ ಕೇಳ್ಸಪ್ಪ.
ಅವ್ನ ಹೆಸರರ ಗೊತ್ತಿಲ್ಲ, ಅವ್ನ ಫೋನ್ ನಂಬರ್ ಗೊತ್ತೈತಿಲ್ಲ ನಿನಗ?
ಗೊತ್ತು.
ಇಂಥದಲ್ಲೆಲ್ಲ ಹೇಳಿ ಗೊತ್ತಿರ್ತತಿ. ಹಚ್ಚ ಅವ್ನ ಫೋನ, ಕರ್ಸೋನ. ಆದ್ರ ಅವ್ ಏನ್ ಕೆಲ್ಸ ಮಾಡ್ತಾನೋ ಏನ, ಅವ್ನ ಮನಿತನ ಎಂತದ, ಇದನ್ನೆಲ್ಲ ನೋಡಣ, ಆಮೇಲೆ ನಾನ್ ನಿರ್ಧಾರ ಮಾಡಕ್ಕೆ. ನಿಮ್ಮಪ್ಪ ಹೇಳ್ರು ಕೇಳಂಗಿಲ್ಲ, ನಿಮ್ಮಪ್ಪ ಅಲ್ಲ ಅವ್ರ ಅಪ್ಪ ಬಂದ್ ಹೇಳ್ರು ಕೇಳಂಗಿಲ್ಲ.
ಸರಿ ಆಯ್ತು.
ಏನ್ ಈ ನಮನಿ ಮಳಿ ಆಯ್ತು, ಮೇವ ತೊಯ್ತೀವ್ಕ?
ಏನ್ ಮಾರಾಯ ಮೇವ್ ಐತ್ ಬಿಡ, ಅಲ್ಲಿದ್ ಇಲ್ಲಿದ್ ಎಲ್ಲಿದಾರ ತಂದರ ಹಾಕಿನ. ಈ ನಿಮ್ಮನಿ ಗಿಜ್ಜಿ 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 ಅಂದ್ರೆ ಹೆಂಗ್ ಮಾಡೋದಂತ ನಾ ನನಗರ ಸಾಕಾಗತ್ ನೋಡ್ದ. ಆ ತಟ್ಟು ಸೊರ ಐತ್ ನೋಡ್ದ, ಪಾಪ ಮರಿ ಮೇಲೆ ಬೀಳಾತ್ ನೀರ್.
ಆ ತಟ್ಟು ಒಂದ್ ಸ್ವಲ್ಪ ವಾರ್ಯಾರ ಮಾಡ್ಬಿಡ್ಬೇಕಲ್ಲ ಅದನ್ನ.
ಅವ್ನ್ ಎಷ್ಟ್ ಸಲ ಹೇಳುದ್ ಬಿರ್ಯಾಗ ಹೇ ಹೇ ಸಾಕಾತ್. ಏನ್ ಹೇಳುದ್ ನಾ ಹೋಗ್ಲೆ ಒಳಗ?
ಎಲ್ಲಿ ಹೋದ ಬೀರ್ಯಾ?
ಎಲ್ಲಿ ಹೋಗ್ತಾನೋ ಬಂದಾನೋ ಕುರಿ ಆ ಕಡೆ ಈ ಕಡೆ ಬಿಟ್ಟಾನ ಹೋಗಿದಾನ ನೋಡು. ಕೈಯಾಗ ಅದೊಂದ್ ಫೋನ್ ಹಿಡ್ಕೋತಾನು, ಅದೇನೋ ಹಚ್ಕೊಂಡ್ ಹೋಗ್ತಾನ ಜನಪದ ಹಾಡ್ಕೊಂಡ್.
ಏ ಇವನ ಅವನ ಅಡ್ಡಿ
ಸರಿ ನಿಮ್ಮನ್ನ.
ಬೀರ್ಯಾ.
ಏನು ಕುರುಬಗೌಡ, ಏನ್ ಮಾಡಾತಿ?
ಏನಿಲ್ಲ ಸೌಗಾರ್ತಿ, ಯಾಕ್ರಿ ಈ ಕಡೆ ಬಂದ್ರಿ?
ಕೆಲಸ ಇತ್ತು ನಿನ್ ಕಡೆ ಬಂದೀನಿ.
ಅಮ್ಮೋರ ಏನ್ ಕೆಲ್ಸಿತ್ರಿ ಅವ್ರ ಕಡೆ?
ಅದನ್ನ ನಿನಗ್ಯಾಕೆ ಹೇಳ್ಬೇಕ?
ಇಲ್ ಬರ್ರಿ.
ಕುರುಬನ ಕಡೆ ಕೆಲಸ ಇತ್ತು ಬಂದಿದ್ನಿ.
ಏನ್ ಕೆಲ್ಸಿತ್ತಂತ ಕೇಳ್ರಿ ಅವ್ರನ್ನ.
ಏನ್ ಕೆಲಸ ರೀ ಸೌಕಾರ್ತಿ?
ನಿನ್ನ ಜೋಡಿ ಒಂದಿಟ್ಟು ಪರ್ಸನಲ್ ಐತ್ ನಾನು ಮಾತಾಡೋದ, ನಿನ್ ಹೆಂಡ್ತಿನ ಕಳ್ಸ್.
ನನ್ ಕಳ್ಸಿ ಮಾತಾಡುವಂತದ್ ಏನೈತೆ ಅಂತ ಕೇಳ್ರಲ್ಲ.
ಅದನ್ನ ನೀನ ಕೇಳು,
ನೀವ್ ಕೇಳ್ರಲ್ಲ, ನಾ ಹೆಂಗ್ ಕೇಳಲಿ? ನೀವ್ ಹೇಳ್ರಿ.
ನಾ ಕರ್ಸಿದ್ದೇನೆ ಅಲ್ಲಿ ಬಾ ಅಂತೇಳಿ.
ಎದಕ್ ಹಂಗ್ ಮಾಡಾಕತ್ತೀರಿ? ನನಗೆ ಯಾಕೆ ಸಿಟ್ಮಿಟ್ ಮಾಡಾಕತ್ತೀರಿ? ಹೇಳ್ರಲ್ಲ ಅವ್ರಿಗೆ ಏನೈತೆ ಅಂತ ಅನ್ನೋದು. ಇಲ್ಲೇ ಮಾತಾಡ್ರಿ ಗೌಡ್ತೇವ ಅಂತ ಹೇಳ್ರಲ್ಲ.
ಸಾವ್ಕಾರ್ತಿ ಏನಿದ್ರು ನನ್ನ ಹೆಂಡತಿ ಮುಂದೆ ಮಾತಾಡ್ರಿ.
<laughs> ಕುರುಬಗೌಡ, ನಾ ಹೇಳ್ದಷ್ಟು ಕೇಳ, ಕಳ್ಸನಾತನ್ನು ಕಳ್ಸ್.
ನಮ್ ಮುಂದ ಮಾತಾಡ್ರಿ, ನೀವ್ ಏನ್ ಮಾತಾಡ್ದಿದ್ರು.
ನಿಮ್ಮ ಮುಂದೆ ಮಾತಾಡೋದಿಲ್ಲ ಅಂತ ಹೇಳಿ ನಾ ಕುರುಬಗೌಡತಿ. ಒಂದ ಮಾತಿಗೆ ತಿಳ್ಕೊಬೇಕ, ಏನಾರ ಇರ್ತತಿ ಮಾತಾಡೋದ, ಅದಕ್ ನನಗ್ ಹೋಗೋಣ ಹಾಕತ್ತಾರ.
ಈಗ ನೀವು ನಾವ್ ನಿಮ್ಗ ಕೊಡ್ತೇವ, ನಾವ್ ಕುರಿ ಕೊಡಂಗಿಲ್ಲ ಅಂತ ಹೇಳಿದೀವಿ, ಇಲ್ಲ ಮಾತ್ ಮುಗಿತ. ಮತ್ತಿನ್ ಅವ್ರ ಜೊತೆ ಯಾಕೆ ನೀವು ಕಾದ ಮಾಡಾಕತ್ತೀರಿ? ಯಾಕಷ್ಟ ಅವ್ರ ಜೊತೆ ಜಗಳ ಮಾಡಾಕತ್ತೀರಿ ನೀವ?
ಈಗ ನಾ ಬಂದ್ ಕುರಿಮರಿ ಸಲುವಾಗಿ ಬಂದೇನಂತ ತಿಳ್ಕೊಂಡಿಯೋ ಏನ?
ಮತ್ ಎದಕ್ ಬರಾಕತ್ತೀರಿ ನೀವು?
ಬಂದ ಕೂಡಲೇ ಏನೋ ಕುರಿಮರಿ ಬೇಕಂತಂದ ನಾನ
ಮೊನ್ನೆ ವಾರ್ನಿಂಗ್ ಮಾಡಿ ಹೋಗಿದ್ದೀರಿ ಹಂಗ ಹಿಂಗ ಅಂತೇಳಿ. ಮೊನ್ನೆ ನೀವು ವಾರ್ನಿಂಗ್ ಮಾಡಿ ಹೋದಾಗಿಂದ ನನ್ ಗಂಡ ನಾನು ಒಂದ್ ತುತ್ತು ಕೂಳ್ ನೆಟ್ಕ ತಿನ್ವಲ್ರಿ. ನಮ್ಮದ ನಮಗ್ ಗೊತ್ತೈತಿ. ಮತ್ ಹಿಂಗ್ ಹೊಳ್ಳ ಮಳ ಬಂದ್ ಬಂದ್ ನಮಗ್ ನೀವ್ ಇದ್ ಮಾಡಾಕತ್ರ ನಾವ್ ಹೆಂಗಿರೋದ?
ಹೆಂಗಿರೋದ?
ಹೆಂಗಿರುದಂತ ಇನ್ನು ತಿಳಿಸ್ಕೊಡ್ತಾನ.
ನೀ ಯಾಕೆ ಟೆನ್ಷನ್ ತಗೋತಿ?
ಗೊತ್ತಾಕತಿ.
ಅವ್ರ ಏನ್ ಮಾಡಕ್ ಬಂದಾರೋ ನನಗಂತ್ರಿ ಗೊತ್ತಿಲ್ಲ. ನಾನ್ ನಿಂಗ್ ಮೊನ್ನೆ ಹೇಳಿನಿ ಕೊಟ್ ಬಿಡ ಕುರಿ ಬ್ಯಾಡ್ ನಮಗಂತ ಹೇಳಿ.
ಆಕೇನು
ನನ್ ಮಾತ್ ಕೇಳ್ತೀಯಲ್ ನೀನ್?
ಕೊಡಂಗಿಲ್ಲ.
ನೋಡಿಗ ಅವ್ರ ಮತ್ತೆ ಎದಕ್ ಬಂದಾರೋ
ಎದಕ್ ಬಂದಾಳ ನನಗೇನು ಗೊತ್ತೈತಿ? ನನಗೆ ಗೊತ್ತೈತಿ ಎದಕ್ ಬಂದಾಳು. ಬರ್ಲಿ ಬಿಡ.
ಕೇಳೋರ್ನ, ಎದಕ್ ಬಂದಿರಿ ಏನಂತ ಕೇಳೋರ್ನ.
ಕೆಲಸ ಐತಿ, ಹೋಗನಾತನು ಒಂದ್ ಸ್ವಲ್ಪ ವ್ಯವಹಾರ ಮಾತಾಡೋದೈತಿ, ಹೋಗು.
ಸಾವ್ಕಾರ್ತಿ ಏನು ಮಾತಾಡ್ದಿದ್ರು ನಾನು ಹೆಂಡತಿ ಮುಂದೆ ಮಾತಾಡೋದ್ರಿ.
ಕುರುಬ ಗೌಡ, ಒಂದ್ ಸಲ ಹೇಳಾತಿದೇನೋ ತಿಳ್ಕೊ.
ಹೋಗಿ ಏನು ಮಾತಾಡ್ತಾಳ ನೋಡ್, ಹೋಗ್ನಿ. ಹೇಳ್ರಿ ಸಾವ್ಕಾರ್ತಿ,
ಮಾತಾಡೋದು ಭಾಳ ಐತಿ ಕುರುಬಗೌಡ.
ಏನು ಮಾತಾಡೋರು?
ನಿನ್ನ ಹಠ, ನಿನ್ನ ಸಿಟ್ಟ ನಾ ಯಾವಾಗ ನೋಡಿದಿಲ್ಲ ಅವಾಗ ನನಗ ಗೊತ್ತಿಲ್ದ ನಿನ್ನ ಮ್ಯಾಲ ನನಗ್ ಪ್ರೀತಿ ಹುಟ್ಟೈತಿ.
ನಾವು ಒಂದ್ ದಿವ್ಸ ಬಿಟ್ಟು ಒಂದ್ ದಿವ್ಸ ಜಳಕ ಮಾಡೋ ಕುರುಬರು ನಾವು. ಏನು ಹರಿವತ್ತದ ಮರಿಗಳಿಗೆ ಮೇವು ತರಾಕ್ ಹೋಗಲ್ದ ನಮ್ಮ ಜೀವನ ನಡೆಯಂಗಿಲ್ಲ. ಸಂಚಾನ ಕುರಿ ಹಿಂದೆ ಬೆನ್ನ ಹತ್ಲಾರ್ದ ನಮ್ಮ ಜೀವನ ನಡೆಯಂಗಿಲ್ಲ. ನಮ್ಮ ಮ್ಯಾಲ ಮನಸ್ಸು ಮಾಡಿ ಏನು ಮಾಡ್ತೀರಿ ನೀವು? ನಾನು ಹೆಂಡತಿದಾಳ ಬಂಗಾರ ಅಂತಕಿ, ಇನ್ನೊಬ್ರ ಮೇಲೆ ಮನಸ್ಸು ಮಾಡಂಗಿಲ್ಲ ರೀ ಮೇಡಮ್. ಬಿಡ್ರಿ
ಬಿಡುದಿಲ್ಲ ಕುರುಬ,
ಸಾವ್ಕಾರ್ತಿ. ಹೆಣ್ಣು ಅನ್ನೋದು ಒಂದು ಸ್ವಲ್ಪ ತಲ್ಯಾಗ ತೊಗೊಂಡು ಮಾತಾಡ್ರಿ. ಹಾಂ
ನಾ ತಲ್ಯಾಗ ತಗೋಣ, ನನಗ್ ಗೊತ್ತೈತದ.
ಯಾಕೆ ಹೇಳೇನ್ರಿ, ಒಮ್ಮೆ ಹೆಣ್ಣಿನ ಕಿಮ್ಮತ್ತು ಹೋತಂದ್ರೆ ಹೊಳ್ಳಿ ಬರಂಗಿಲ್ಲ. ಇದನ್ನ ಪಕ್ಕಾ ತಿಳ್ಕೊರಿ.
ನಾ ಕಿಮ್ಮತ್ತು ಕಳ್ಕೊಳ್ಳೋ ಕೆಲಸ ಯಾವತ್ತೂ ಮಾಡಂಗಿಲ್ಲ.
ಮತ್ತು ಇದು ಕಿಮ್ಮತ್ತು ಬರುವಂಥ ಕೆಲಸ ಅನ್ರಿ ಅದು.
ಅದ್ ಏನ್ ಅನ್ನೋದು ನನಗ್ ಗೊತ್ತೈತಿ,
ಏನು ಮಾಡೋದು?
ನನಗ್ ಗೊತ್ತೈತಿ,
ಪ್ರೀತಿ ಆಗೈತೆ ಅಂದ್ರೆ ಇದ್ರ ಅರ್ಥ ಏನ್ರಿ?
ನಿನ್ನ ಮುಂದೆ ಗೊತ್ತಾಕೈತಿ.
ನನಗೆ ಹೆಂಡ್ರದಾರ ಮಕ್ಳದಾರ, ನಮ್ಗೆ ಅದಕ್ಕೆ ಬೇಕಾಯ್ತ್ರಿ ಇನ್ನೊಂದು ಪ್ರೀತಿ ನಮಗ? ನಮ್ಮ ಜೀವನ ನಮಗೆ ವಜನ ಆಗ್ಯಾವ, ಅವನ ನಡ್ಸ್ಬೇಕಾದ್ರೆ ಸಾಕಾಗೈತಿ ನಮಗೆ. ಈ ಪ್ರೀತಿ ಆದ ಇದು.
ನಾ ಹೇಳ್ದಂಗ ಕೇಳ.
ಸಾವ್ಕಾರ್ತಿ ಸುಳ್ಳ ನಮ್ಮ ತಲೆ ಕೆಡಿಸ್ಬೇಡ್ರಿ. ನನ್ನ ಹೆಂಡ್ತಿನ ಬಿಟ್ಟು ನಾ ಬ್ಯಾರೆದಕಿನ ಯಾವಾಗಿನೂ ಮುಟ್ಟಂಗಿಲ್ಲ. ಇದು ಒಂದನೇದ. ನನ್ನ ಹೆಂಡ್ತಿನ ಬಿಟ್ಟು ನನ್ನ ಹೆಂಡ್ತಿ ನನಗೆ ಸರ್ವಸ್ವ. ಅದನ್ನ ಬಿಟ್ಟು ಏನೂ ನಡೆಯಂಗಿಲ್ಲ ಆಟಲ್ಲಿ. ಸುಳ್ಳ ಏನಾರು ಒಂದು ಮಾಡ್ಕೋತ ಬರ್ಬ್ಯಾಡ್ರಿ. ಎದಕ್ಕೆ ರೀ ನಿಮ್ಗೆ ಪ್ರೀತಿ ಮಾಡ್ಬೇಕಾರೆ ಬ್ಯಾರೆದವ್ರನ್ನ ಯಾರು ಮಾಡೋರು ಹೋಗ್ರಿ. ನಮ್ಮ ಹಿಂದೆ ಯಾಕೆ ಬೀಳ್ತೀರಿ?
ಯಾಕ ನನ್ ಗಂಡ ಇಲ್ಲೇನ ಪ್ರೀತಿ ಮಾಡಾಕ?
ಮತ್ತು ಅವನ ಮಾಡ್ರಲ್ಲ.
ಅದಾನ.
ಹಾಂ,
ಆದ್ರೂ ಏನೋ ಗೊತ್ತಿಲ್ಲ, ನೀ ಯಾವಾಗ ನಿನ್ನ ಸಿಟ್ಟ ನೀ ರೊಚ್ಚ ಗೆದ್ದಿದ್ದ ನನಗ ಅಹಂಕಾರ ಅಂತ ಯಾವಾಗ ನೀ ಮಾತಾಡಿದಿಲ್ಲ, ಅವಾಗಿಂದ ನೀನು ಪಡ್ಕೋಬೇಕಂತ ಮನ್ಸ್ ಮಾಡೇನ.
<laughs> ಸಿಕ್ಕವ್ರು ಪಡ್ಕೋವಾಗ ಕುರುಬಗೌಡದ ನೀವು, ಇನ್ನೊಬ್ರು ಸ್ವತ್ತಲ್ಲ.